ಧರ್ಮಸ್ಥಳದ ಮಂಜುನಾಥೇಶ್ವರನ ದೇವಸ್ಥಾನದ ಬಗ್ಗೆ ಹಾಗೂ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅನಾಮಧೇಯ ಶವಗಳ ಕುರಿತು ಮಾನ್ಯ ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ನೇಮಕ ಮಾಡಲಿಕ್ಕೆ ನೇಮಕ ಮಾಡಿದೆ. ಮಾನ್ಯ ರಾಜ್ಯ ಸರ್ಕಾರದ ನೇಮಕ ಮಾಡಿರ್ತಕ್ಕಂತಹ ಎಸ್ ಐ ಟಿ ತನಿಖೆಯ ಕುರಿತು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅವರು ಸೂಕ್ತವಾಗಿರ್ತಕ್ಕಂತಹ ತನಿಖೆಯನ್ನು ಮಾಡಿ ಸ್ವಾಗತಾರ್ಹ. ಆದರೆ ಅಲ್ಲಿ ಅನಾಮಧೇಯ ಶವಗಳಿರ್ತಿರ್ಬೋದು, ಅಲ್ಲಿ ಯಾರೇ ಸತ್ತರೂ ಕೂಡ ಅದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಮತ್ತು ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಗೆ ಸಂಬಂಧ ಇಲ್ಲದೆ ಇರತಕ್ಕಂತಹ ವಿಷಯ ಇದ್ರೂ ಕೂಡ ಅಲ್ಲಿ ಒಬ್ಬ ಮುಸ್ಲಿಂ ಅನಾಮಧೇಯ ವ್ಯಕ್ತಿ ಅದು ವಿಡಿಯೋಗಳನ್ನು ಮಾಡಿ ಕೇವಲ ಬರೀ ಇದು ಆ, ಹಿಂದೂ ದೇವಸ್ಥಾನಕ್ಕೆ, ನಮ್ಮ ನಮ್ಮ ಏನು ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವವಾಗಿರ್ತಕ್ಕಂತಹ ಮಂಜುನಾಥ ದೇವಸ್ಥಾನದ ಟ್ರಸ್ಟ್ ಕಮಿಟಿಗೆ ವೀರೇಂದ್ರ ಹೆಗ್ಗಡೆ ಅವರ ಒಂದು ಅವರ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ಬಡೆಯುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ, ವಿಡಿಯೋಗಳನ್ನು ಮಾಡಿ, ಎಲ್ಲ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಎಲ್ಲದರಲ್ಲೂ ಕೂಡ ವಿಡಿಯೋಗಳನ್ನ ಮಾಡಿ ನೂರ ಕೋಟ್ಯಾಂತರ ಹಿಂದೂಗಳ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂತಹ ಕೆಲಸಗಳನ್ನ ಮಾಡ್ತಕ್ಕಂತಹ ಒಬ್ಬ ಅನಾಮಧೇಯ ವ್ಯಕ್ತಿಗೆ ಸೂಕ್ತವಾಗಿರ್ತಕ್ಕಂಥ ಸರ್ಕಾರ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾರೇ ಆಗಲಿ, ಇವತ್ತ ನಾವು ನೀವೆಲ್ಲರೂ ಕೂಡ.